ಸಾಕಿನ ಅಡ್ಡಾಡ್ದವ್ರು.
ನೌಕರಿಗೆ ಮಾಡ್ತಾರೆ.
ಹ್ಮ್ ಹೋದ್ರ ಅಂದ್ರ ಮತ್ತ್ ಹದಿನೈದು ದಿವ್ಸ.
ಯಾರನ್ನ? ಅಲ್ಲ, ಆಕಿನ ಒಬ್ಬಕ್ಕೆ ಕರ್ಕೊಂಡು ಹೋಗಿ ಓದೋರ್ಗಿ ಮಾಡ್ತೇನೆ.
ಸೊ ಫೈನಲಿ ಬದಾಮಿ ಬಸ್ ಸಿಕ್ತ. ಅತ್ತಿನ ಊರ ಕಡೆ ಹೋದ್ರೆ ಹೇಳ್ರಪ್ಪ, ಇನ್ನು ನಾವು ಮನೆ ಕಡೆ ಹೋಗೋಣಂತ. ಕರೆ ನನಗರೆ ಭಾಳ ಅಂದ್ರೆ ಭಾಳ ಬೇಜಾರಾಗತೈತಿ. ವಾಷಿಂಗ್ ಮಷಿನ್ ತೊಗೊಂಡಿದ್ದು ಮೇನ್ ಮೋಟಿವ್ ಹೇಳ್ತೀನಿ ನಾನು. ಆ್ಯಕ್ಚುಲಿ ನಮ್ಮ ಶ್ವೇತಾಗ ಸಹಾಯ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ತೊಗೊಂಡಿಲ್ಲ ನಾನು.
ಹ್ಮ್ ನಮ್ ಸಂಸ್ಕೃತಿ ಕರೆಕ್ಟ್ ಊಟ ಮಾಡೋ ಟೈಮ್ಗೆ ನೋಡ್ರಿ ಕಾಲ್ ಹೆಂಗ್ ಹೊರಗ್ ಬರತ್ತಾವ.
ತಂಗಿ ನಿನ್ ಜಾಕೆಟ್ ಹಾಕೊಂಡೈತಿ
ತೋರಿಸು.
ಇಲ್ಲಿ ನೋಡಿಲ್ಲ, ನಿಂದ ಅದ. ಹಾ.
ಬಿಸ್ಲಿಗೆ ಹೆಂಗ ಆಟ ಆಡತೈತ್ ನೋಡ್ರಿ.
ಇದ್ಯಾಕೆ ಹೋದ್ರ ಅದೈತಿ?
Sir.
Hi, welcome back to my YouTube channel Belagavi Chitte.
Time ನೋಡ್ರಿ, ಬರೋಬ್ಬರಿ ಸಂಜೆ ನಾಲ್ಕಾತು. ಈಗ ನಮ್ಮ ಅತ್ತಿ ಊರಿಗೆ ಹೊಂಟ್ ನಿಂತಾರ.
ಸೋನಿ.
ಈಗ ನಾಲ್ಕೂವರೆಗೆ ಬಸ್ ಐತಿ, ಬಸ್ ಹತ್ತಿಸಿ ಬರ್ತೇನೆ. ಓ ಬಂಗಾರಿ,
ಹೋಗ್ಬರ್ತೀನಿ.
ಹಾ.
ಓಕೆ, ಬರ್ತೀನ. ಅಜ್ಜಿನ್ ಬಿಟ್ಟು ಬರೋನು ಬಸ್ ಸ್ಟ್ಯಾಂಡಿಗೆ ಹೋಗಿ.
ನಾಳೆ ಅತ್ತಿಯರ್ ಬರ್ತಾರೆ ಗಣಪನ ನೋಡಕ್.
ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಕಡೆ.
ಬರ್ತಾರ ಬಿಡು, ಅತ್ತಿಯರ್ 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 ಬರ್ತಾರ ಬಿಡು. ಮತ್ತ ನಾ ಈಕಿನ ನಾ ಮನೆಗೆ ನವದುರ್ಗಿ ಮಾಡಕ್ ಕರ್ಕೊಂಡ್ ಬರ್ಬೇಕಲ್ರಿ ಒಂದಿನ ಮೆಟ್ಟಾಗ ಈಕಿನ.
ಹ್ಮ್
ಆ?
ಹ್ಞೂನ್ರಿ, ನವದುರ್ಗಿ ರೀ.
ಏನ್ ಮಾಡ್ಬೇಕು? ದುರ್ಗಿ ಮಾಡ್ತೀಯ?
ಆಕಿನ ರೀ, ದೊಡ್ಡಕಿನ್ರಿ.
ಹ್ಮ್, ಮಾಡು.
ಮಾಮಿ ಬರ್ರಿಯಪ್ಪ.
ಬಾರಪ್ಪ.
ದುರ್ಗೇನ್ ಮಾಡ್ತಾರತ್ತ ನೀನ್
ಅವನ
ಗೊತ್ತಿಲ್ಲ. ಹಚ್ಚ.
ಹ್ಮ್.
ಬರ್ರಿ ಮೇಡಮ್, ನಾನು ತಗೊಂತೇನೆ. ಗೊತ್ತಾಗೈತಿ.
ಓ,
ಒಂದ್ ಗಂಟೆಗ?
ಹ್ಞೂ, ಮುಂಜಾನೆ ಒಂದ್ ಗಂಟೆಗೆ ರೀ ಇವತ್ತ.
ಹ್ಮ್.
ಮುಂಜಾನೆ ಅಲ್ಬೇ, ಮಧ್ಯಾಹ್ನ.
ಮತ್ತೆ
ಏ, ಆಕಿನೂ ಕಟ್ ಕಳಿಸ್ತಿ, ಬ್ಯಾಗ್ನ ಹಾಕ್ಬಿಡಕಿನ. ಈ ಬ್ಯಾಗ್ ಖಾಲಿ ಐತೆ, ಹಾಕ್ಬಿಡ.
ಅಲ್ಲೇ ಕೊಟ್ಟೆ ದಾಡ ಕೊಟ್ಟೆ ಮಕ ನೋಡ್ಬ.
ಹಾ, ಅದ ಇದ್ರಾಗ ಕೊಡ್ಬೇಕಂತ ಮಾಡಿದ್ವಿ.
ಹ್ಮ್.
ಏನ್ ಬೇಡ, ನಾ ನಾನು ಬಂದ ಬರ್ತೀನಿ.
ಇಲ್ವಾ, ಬಂದ ಬರ್ತೀಯಲ್ಲ. ನಾವ್ ಏನಾರ ಮಾಡ್ಬೇಕಂದ್ರೆ ಏನ್ ಎಲ್ಲ ತಡವಾಯಿಂದ ಸಾಕಿನ ಅಡ್ಡಾಡ್ದವ್ರು.
ಹ್ಞೂ ರೀ. ನೌಕರಿಗೆ ಮಾಡ್ತಾರೆ.
ಹ್ಮ್.
ಹ್ಮ್
ಯಾರನ್ನ?
ಹೋದ್ರ ಅಂದ್ರ ಮತ್ತ್ ಹದಿನೈದು ದಿವ್ಸ.
ಹದಿನೈದು ನಿಮಿಷ ಇಲ್ರಿ.
ಅಲ್ಲ, ಆಕಿನ ಒಬ್ಬಕ್ಕೆ ಕರ್ಕೊಂಡು ಹೋಗಿ ಓದೋರ್ಗಿ ಮಾಡ್ತೇನೆ.
ಅಯ್ಯ, ಆಕಿನ ತಗೊಂಡ್ರಿ ಅವ್ರವ್ವ ರೊಕ್ಕ ಕುಡಿಬೇಕ್ರಿ. ಬರ್ರ ಹೋಗ್ಬೇಕ್ರಿ ಅಣ್ಣ, ಹೋಗ್ಬೇಕ್ರಿ ಪಾಪ.
ಹ್ಮ್. ಹ್ಮ್.
ಹುಷಾರು, ಕಾಲ್ ಕೂಡಲೇ ಫೋನ್ ಮಾಡ.
ಫೋನ್ ಐತಲ್ಲ, ಫೋನ್ ತಗೊಂಡ್ರಿ ನಿಮ್ಮ ಮಮ್ಮಿ ಅದು ಹೊರಗೆ ತರ್ಬೇಡ.
ದಾರ್ಯಾಗ ಫೋನ್ ಮಾಡ್ಕೊಂತಾನೆ ಇರ್ತೀನಿ ಅವ್ರನ್ನ.
ಅತ್ತಿಗೂ ಊರಿಗೆ ಹೋಗೋ ಮನಸ್ಸಿಲ್ಲ.
ಮತ್ತ ಆದ್ರೂ ಹೋಗಿ ಬರ್ಬೇಕಲ್ಪ. ಎಷ್ಟ್ ದಿನ ಅದು?
ಹಾ, ಎಷ್ಟ್ ದಿನ ಆತು? ಭಾಳ ದಿವಸ ಆತನ್ ಬಂದ್.
ಐದ್ ದಿನ ಆತಿವತ್ತಿ ನಾ ಬಂದು. ಶನಿವಾರ ಅಂದ್ ಶನಿವಾರ, ಶುಕ್ರವಾರ, ಮತ್ತ ಐತಾರ.
ಹ್ಮ್ ಹ್ಮ್
ಬರ್ರಿ ಏನೇ. ಹ್ಮ್, ಹೋಗ್ಬರ್ತೀನಿ.
Bye bye.
ನಿನ್ಗೇನು ಕೊಡ್ಸ್ತೀನಿ ಬರ್ರಿ.
Promise thank you ಅಂತ ಏನೇನೋ ಮಾತಾಡಕ್ ಕಲ್ತೈತೆ ಒಟ್ಟು ಇಂಗ್ಲೀಷ್. ಹ್ಮ್
ಹೋದ.
ಏನ ಬರ್ತೇನೆ ಅಜ್ಜಿಗೆ ಹೇಳ ಹ್ಯಾಪಿ ಜರ್ನಿ. ಅಜ್ಜಿಗೆ ಹೇಳೋಗ ಹ್ಯಾಪಿ ಜರ್ನಿ.
ಇದೇ ಮಾಡ್ತಾನೆ, ಅದು ಕೈ ಮಾಡ್ತಾನೆ.
ಶೋನಾ ಬಿಟ್ ಬರ್ಬಾ. ಎಲ್ಲದಿ?
ಇಲ್ಲಿ ಬಿಡ, ಹೊಲ್ದಾಕತ್ತೆ ಯಾಕ ಎಲ್ಲಿ ಊರಿಗೆ ಕರ್ಕೊಂಡ್ ಹೋಗ್ತಾರನ್ನ ಆಕಿಗೆ ಹೆದರಿಕೆ.
ಸೊ ಫೈನಲಿ ಬದಾಮಿ ಬಸ್ ಸಿಕ್ತ. ನಾನು ಹತ್ತಿ ಬಂದು ಕೂತ್ನಿ ಫಸ್ಟ್, ಯಾಕಂದ್ರೆ ಸೀಟ್ ಸಿಗಂಗಿಲ್ಲ ಅಂತೇಳಿ. ಈಗ ಹತ್ತಿ ಹತ್ತಿ ಬರಾಕತ್ತಾರ ಹಿಂದಿಂದ ಮಾತಾಡ ನೋಡ್ರಿ, ಅಲ್ಲಿ ಹಿಂದದ.
Thanks ರೀ ಮೇಡಮ್ ಅವ್ರ.
ಬಾ ಬೇ ಅತ್ತಿ, ಸೀಟ್ ಐತ್ ಬಾ, ಖಾಲಿನೇ ಐತ್ ಬಾ, ಆರಾಮ್ ಬಾ ಕುಂದ್ರ.
ಆಯ್ತಲ್ಪ, ಪುಣ್ಯ ಬಂತ್ ನಿಂಗ.
ನನ್ಗ್ಯಾಕೋ ಸ್ವಲ್ಪ ಸರಿ ನಾನು ಬರ್ರಿ ಬರ್ರಿ ಅಣ್ಣ, ನಾ ಇಳ್ದ ಬಿಡ್ತೇನೆ. ಅತ್ತಿ ಬಾಯ್, ಸಾವಕಾಶ ಬರ್ರಿ, ಮುಟ್ಟಿಂದ ಫೋನ್ ಮಾಡ್ರಿ. ಸೋಲ್ ರೈಟ್ ಬಸ್ ಅಂತೂ ಹೋಯ್ತ. ಅತ್ತಿನ ಊರ್ ಕಡೆ ಹೋದ್ರೆ ಹೇಳ್ರಿಪ್ಪ, ಇನ್ನು ನಾವು ಮನೆ ಕಡೆ ಹೋಗೋಣಂತ. ಕರೆ ನನಗರೆ ಭಾಳ ಅಂದ್ರೆ ಭಾಳ ಬೇಜಾರಾಗತೈತಿ. ಅತ್ತಿನ ಕಳ್ಸೋ ಮನಸ್ಸ ಇದ್ದಿದ್ದಿಲ್ಲ. ಮಾಮಾರ್ ಫೋನ್ ಹಚ್ಚಿ ಏ ಎಷ್ಟು ದಿವ್ಸ ಅದು ಹೋಗೋದು ಅಂತೇಳಿ. ಗಣಪತಿ ಹಬ್ಬ ಬಂತಲ್ರಿ, ಇಲ್ಲಾಂದ್ರೆ ನಮ್ಮ ಮಾಮಾರು ಬಿಡ್ತಿದ್ರು, ಏನು ಅಂತಿದ್ದಿಲ್ಲ ಅವ್ರು. ನಾಳೆ ನಾಡ್ದ ಹಬ್ಬ ಚಾಲು, ನಾಳೆ ನಾಡ್ದ ಹಬ್ಬ ಐತಿ. ಆಮೇಲೆ ಮತ್ತೇನಪ್ಪ ಅಂತಂದ್ರ ಮನ್ಯಾಗ ಮಾಡೋರು ಯಾರಿಲ್ಲ, ಪಾಪ ಹುಡುಗರಿಗೂ ಪ್ರೆಷರ್ ಆಕೈತಿ. ಅವಕ್ಕೂ ಏನು ಮಾಡ್ಬೇಕು ಬಿಡ್ಬೇಕ ತಿಳಿಯಂಗಿಲ್ಲ ನಮ್ಮ ತಂಗ್ಯಾರಿಗೆ ಅಂತೇಳಿ ಮಾಮಾರ್ ಕರೆದ್ರೆ ಹಿಂಗಾಗಿ ಅತ್ಯಾರ ಊರಿಗೆ ಹೊಂಟಾರ. ನಡ್ರಿ ಈಗ ನಾವು ಮನೆ ಕಡೆ ಹೋಗೋಣ ಅಂತ ವಾಪಸ್.
ಸಂಸ್ಕೃತಿ ನೋಡ್ರಿ, ಬೆಚ್ಚಗ ಅವ್ರ ಅಕ್ಕನ ಸ್ವೆಟರ್ ಹಾಕೊಂಡ ಅದ ಬಾಕ್ಸಿಂಗ್ ಆಡ್ತಿರ್ತಾರಲ್ಲ, ಹಾ ಹಂಗ ಕಾಣತ.
ಹ್ಮ್ ಲೂಸ್ ಲೂಸ್ ಟಿ ಶರ್ಟ್ ಹಾಕೊಂಡು ಹೋಗಿರ್ತಾರಲ್ಲ, ಇಂಥದ್ದು ಜಾಕೆಟ್ ಜಾಕಿನ ನಂದು ಮತ್ತೆ
ಹ್ಮ್ ಜಾಕೆಟ್. ಹಾಯ್ ಸಂಸ್ಕೃತಿ, ಹಾಯ್ ಗುಬ್ಬಚ್ಚಿ,
chew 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 chew
ಬಾರೆ ಬಾರೆ ಗುಬ್ಬಚ್ಚಿ. ಶೋನು ಬಾಕ್ಸಿಂಗ್ ನೋಡ್ರಿ,
ಬಾಕ್ಸಿಂಗ್ ಬಾಕ್ಸಿಂಗ್ ಮಾಡತ್ತಾರ. ಅಯ್ಯೇ ಪ್ಲೇ ಮಾಡು ಪ್ಲೇ ಮಾಡು ಪ್ಲೇ ಮಾಡು ಅಲೆಕ್ಸಾ ಪ್ಲೇ.
ನೋಡ್ ಬಾಕ್ಸಿಂಗ್ ಸೇಮ್. ಆ ಹಾಡಿದ್ರೆ ಈಕಿ ಫೇವ್ರೇಟ್.
ಹ್ಮ್
ಏನ್ ಐಡಿಯಾ ಮಾಡಾಕತ್ತೀರಿ? ಎಲ್ಲದರಿ
ಬರ್ರಿ ಮೇಡಮ್.
ಎಲ್ಲ ತಿಂತ
ಏ ಪವರ್ ಬ್ಯಾಂಕ್ ಹಿಡ್ಕೊಂಡು ಬಂದಿಯಲ್ಲ ಕೈಯಾಗ.
ಮತ್ತೇನ್ ಮಾಡ್ಲಿ? ಅದು ಹೋಲ್ಡ್ರಿ ಎಲ್ಲ ಕೊಡ್ತಾರೆ,
ಹೊಡ್ರಿ ಇಲ್ಲಿ, ಅದಕ್ಕೆ ಚುಚ್ಚ ಐತಿ ಇಲ್ಲೇ ಬಾಜು, ಚುಚ್ಚಿ ಚುಚ್ಚಿ ಬಿಡ್ತೇನೆ.
ಅದ್ರಕ್ ಬಟನ್
ಅದಕ್ಕೆ ಬಟನ್ ಚಾಲೂನ
ಕಂಟಿನ್ಯೂ ಆರ್ಸೋದಿತ್ತಂದ್ರೆ
ಅಲ್ಲೇ ಬರ್ತದ ಆರ್ಸು.
ಹ್ಞೂ ನಿಲ್ಲುತ್ತೈತಿ, ನಿಮ್ಗಷ್ಟ ನಿಲ್ತೈತಿ.
ನಂಗಷ್ಟು ನಿಲ್ತಿದ್ರೆ ಸಾಕಲ್ಲ, ಅರ್ಬಿ ತೊಳೆಯವ ನಾವು ಒಬ್ಬ ಗಂಡ್ಸು.
ಹ್ಞೂ ಹೌದು, ಈಗಷ್ಟು ಮಾಡ್ತಾರೆ, ಆಮೇಲೆ ಇನ್ನೊಂದು ಎರಡು ತಿಂಗಳು ಹೋಗ್ಲಿ.
ಹೌದು, ಬಾಣಂತಿ ಅದಿ ಅಂತೇಳಿ ಹೆಲ್ಪ್ ಮಾಡ್ಬೇಕು. ನೀ ಬಾಣಂತನ ಮುಗಿದ್ಮೇಲೆ ನೀ ಹಂಗ ನನ್ ಬರ್ಸೇನ ಅಂತಂದ್ರೆ ಓ ಪಕ್ಕದಿ ಬಿಡು.
ಹ್ಞೂ
ಆ ಬದಾಮಿ ಅನ್ನ ಕೆಂಪು ಚೋಳ ಗನ ಖತರ್ನಾಕದಿ ಬಿಡ್ಲೆ ನೀ.
ಬರ್ರಿ ಒಳಗೆ. ಹೌದ್ರಪ್ಪ. ಹ್ಞೂ ಹ್ಞೂ ಬರ್ರಿ.
ಹ್ಮ್
ಇದಕ್ಕೇನು ಮುಖವೇ ಇಲ್ವೇ?
ಹಾ ಇಲ್ಲ, ಇದುವೇ ಮುಖ
ಎಲ್ಲೈತಿ? ಹಚ್ಚಿದ್ರೇನ?
ಹಚ್ಚಿದ್ ನೋಡ್ರಿ.
ಎಲ್ಲತ್ತ?
ಅಯ್ಯ ಇದಕ್ಕೆ
ವೈರ್ ಏನ್ರಿ ಚಾಲು ಐತ ಇಲ್ಲಿ ನೋಡಿದ್ರೆ ನಿಲ್ಲದ
ಏ ಇದೇ ಹಚ್ಚಿದ್ ನೀವು?
ಬಟನ್ ಲೂಸ್ ಆತೇನ್? ಅಲ್ಲಿ ಏನ್ರ ಬಟನ್ ಐತೇನ?
ಛೇ, ಇದು ವೆರಿ ಇನ್ಸಲ್ಟ್.
ಲೈಟ್ ಹಚ್ತೇನೆ ಅಂತ ಹೇಳಿ ಹೋಗ್ಯಾರ, ಬಟ್ ಏನಾಗೈತಿ ಗೊತ್ತಿಲ್ಲ, ಅದು ಚಾಲು ಆಗ್ವಲ್ತಂತ.
ಇದು ನೋಡಿದ ಒಳಗೆ ಹೋಗೈತಿ ಚುಚ್ಚ.
ನೋಡ್ರಿ, ಸ್ವಿಚ್ ಒಳಗೆ ಹೋಗೈತಿ, ಅದನ್ನ ಬಟನ್ ಹಾಕಿ ಹಚ್ಚಕ್ ಹೋಗಾರ, ಅದು ಹತ್ತವಲ್ತ ಹತ್ತವಲ್ತ.
ಆ ಪಕ್ಕ ಇರ್ತ ಒಂದ್ ಚುಚ್ಚ ಜಗ್ಗನ್.
ಹ್ಮ್ ಸ್ಟಾರ್ಟ್ ಆತೇನ್ರಿ? ತಡ್ರಿ ಬಂದೆ. ಸ್ಟಾರ್ಟ್ ಆತ?
ಹ್ಮ್
ಎಲ್ಲಿ ಹಚ್ಚಿದ್ರಿ? ಅಬ್ಬಾ ಫುಲ್ ಬೆಳಕತ್ತ ನೋಡ್ರಿ. ಇವತ್ತು ಕರೆಂಟ್ ಇಲ್ಲ ಅಂತ ಹೇಳಿ ಅರ್ಬಿ ಹಂಗ ಇಟ್ಟೇವಿ.
ಹ್ಮ್
ಮಮ್ಮಿ ತೊಳಿತೇನಂದ್ರ ಮತ್ತೆ ಯಾಕೆ ಬ್ಯಾಡ ಅಂತ ಹೇಳಿ ಇಟ್ರು.
ವಾಷಿಂಗ್ ಮಷಿನ್ ತಗೊಂಡಿದ್ ಮೇನ್ ಮೋಟಿವ್ ಹೇಳ್ತೇನೆ ನಾನು. ಆ್ಯಕ್ಚುಲಿ ನಮ್ಮ ಶ್ವೇತಾಗ ಸಹಾಯ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ತಗೊಂಡಿಲ್ಲ ನಾನು.
ಹ್ಮ್
ಮೇನ್ ಏನಪ್ಪಾ ಅಂತಂದ್ರೆ ನಮ್ಮ ಮಮ್ಮಿಗೆ ಸಹಾಯ ಆಗ್ಲಿ ಅಂತ ತಗೊಂಡೇನಿ. ಯಾಕಂದ್ರೆ ಸಣ್ಣ ಪಾಪುನು ಅರ್ವಿ ಭಯಂಕರ ಅಂದ್ರೆ ಭಯಂಕರ ಬರ್ತಾವ. ಏನಪ್ಪಾ ಎಮೋಷನಲ್ ಒಗ್ಯಾಕತಿ ಅಂತ ನಾಕೊಬಿಟ್ರೆ ಇದ್ದಿದ್ದ ಫ್ಯಾಕ್ಟ್ ಹೇಳ್ತೇನೆ. ಮತ್ತೆ ಭಾಳ ಮಂದಿ ಬಂದು ಈ ಇಷ್ಟು ದಿವಸ ತಗೊಂಡ್ರಿ, ಈಗ ತಗೊಂಡು ದೊಡ್ಡ ಅಗಾದ್ ಮಾಡಿದೆ ಅಂತ ಕಮೆಂಟ್ನಾಗ ಬಂದು ಮಾಡೋರು ಇರ್ತಾರೆ, ಅವ್ರಿಗೆ ಹೇಳತ್ತೇನೆ ನಾನು. ಟು ಬಿ ಫ್ರ್ಯಾಂಕ್ಲಿ ಹೇಳ್ತೇನೆ, ಇದನ್ನ ಮಮ್ಮಿ ಸಲಕ್ ತೊಗೊಂಡೆ ನಾನು. ಮತ್ತು ಮಮ್ಮಿಗೂ ಹೇಳ್ತೇನೆ ನಾನು, ಅರ್ಬಿ ಇದ್ರ ತಂದು ಕೊಡು ಅಂತೇಳಿ. ಯಾಕಂದ್ರೆ ಏನಾಕೈತಿ, ಈಗ ನಮ್ಮ ಸಂಸ್ಕೃತಿ ಅರ್ಬಿ ಭಾಳ ಆಕಾವು. ಆಮೇಲೆ ನಮ್ಮ ಸ್ಪರ್ಶನೂ ಅರ್ಬಿ ಆಕಾವು, ನನ್ನೂ ಅರ್ಬಿ ಆಕಾವು, ಶ್ವೇತಾನೂ ಅರ್ಬಿ ಆಕಾವು. ಮಮ್ಮಿ ಏನ್ ಮಾಡ್ತಾರ, ಏ ಪಾಪ ಬಾಣಂತಿ ಅಂತೇಳಿ ತೊಗೊಂಡೋಗಿ ಅವ್ರು ಒಗಿತಾರ. ಬಾಂಡಿ ತೊಳ್ಯಾಕತ್ತಂಗಿಲ್ಲ, ಏನ್ ಮಾಡಕತ್ತಂಗಿಲ್ಲ ನಮ್ಮ ಶ್ವೇತಾ ಕೂಡಲೇ ನಾ ಏನ್ ಮಾಡಿದ್ನಿ, ಸುಮ್ಮ ಒಂದು ವಾಷಿಂಗ್ ಮಷಿನ್ ತೊಗೊಂಡ್ಬಿಟ್ರ ಆತ ಅಂತೇಳಿ ವಾಷಿಂಗ್ ಮಷಿನ್ ತೊಗೊಂಡಿನಿ. ಭಾಳ ಜನ ಕಮೆಂಟ್ ಮಾಡಿ ಹೇಳಾಕತ್ತಿದ್ರು ಒಂದು ವಾಷಿಂಗ್ ಮಷಿನ್ ತಗೋರಿ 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 ಅಂತೇಳಿ. ಬಟ್ ನೀವೆಲ್ಲರಿಗೂ ನಮ್ಮ ಮಮ್ಮಿಗೆ ಬಂದು ಫೋರ್ಸ್ ಮಾಡ್ಬೇಕು, ಮನೆಗೆ ಬಂದು ಫೋರ್ಸ್ ಮಾಡ್ಬೇಕು, ಅರ್ಬಿ ಹೋಗ್ಯಾಕ ವಾಷಿಂಗ್ ಮಷಿನ್ ಕೊಡ್ರಿ ಅಂತೇಳಿ. ನಮ್ಮ ಮಾತರ ಕೇಳವಲ್ರ ಅವ್ರು. ನೀವು ಬಂದು ಫೋರ್ಸ್ ಮಾಡಿ ಹೇಳ್ರಿ ನಮ್ಮ ಮಮ್ಮಿ.
ಅಲ್ಲ, ಅವಾಗ ಸ್ಟಾರ್ಟಿಂಗ್ ಪಪ್ಪ ವಾಷಿಂಗ್ ಮಿಷಿನ್ ತೊಗೊಂಡ್ರ ಮಮ್ಮಿ ಅದನ್ನ ಹಂಗ ಕಳ್ಸಿದ್ರಲ್ಲ.
ಅಯ್ಯೋ ಭಗವಂತನೇ, ಅದ್ನ ಯಾಕೆ ಕೇಳ್ತಿ ಶ್ವೇತಾ? ಮನಿ ಮುಂದ್ ಬಂದ್ ನಿಂತಿದ್ ವಾಷಿಂಗ್ ಮಷಿನ್ ಏನ ಬ್ಯಾಡ್ ಇದ್ ನಮಗ, ಇದ್ರೊಳಗ ಅರ್ಬಿ ಸ್ವಚ್ಛ ಆಗಂಗಿಲ್ಲ, ಟಾಪ್ ಲೋಡೆಡ್ ಇತ್ತದ.
ಹ್ಮ್ ಹ್ಮ್ ಅವಾಗ ಅದ ದೊಡ್ಡದ.
ಅವಾಗ ಅದ ದೊಡ್ಡದ ಮನಿ ಮುಂದ್ ಬಂದ್ ನಿಂತಿತ್ತ.
ಹ್ಮ್
ಮಮ್ಮಿಗೆ ಸರ್ಪ್ರೈಸ್ ಅಂತ ತಗೊಂಬಂದ್ ಮನಿ ಒಳಗ ತಗೊಲಿಲ್ಲ ಅದನ್ನ. ನಮ್ಮ ಮನಿ ಹಿಂದೆ ಒಬ್ರು ಅಂಕಲ್ ಇದ್ರ, ಆಮೇಲೆ ಅವ್ರಿಗೆ ಕೊಟ್ವಿ ಅದನ್ನ.
ಹ್ಮ್ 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 ಹ್ಮ್
ಅಂಕಲ್ ಆಂಟಿ ಇದ್ರ, ಅವ್ರಿಗೆ ಕೊಟ್ವಿ. ನಮ್ಮ ನನ್ನ ಫ್ರೆಂಡ್ ಅವರು. ಇದು ನಮ್ ನಮ್ ಸ್ಪರ್ಶಂದ ಬ್ಯಾಗ್ ಇದು, ನಮ್ ಸಂಸ್ಕೃತಿ ಕೊಡ್ತೇವೆ.
ಅದನ್ನ ಹಾಕೋಣ ಬ್ಯಾಗ್ ಎಲ್ಲ ಯೂಸ್ ಆಗತ್ತವ.
ಎಲ್ಲ ಯೂಸ್ ಆಗೋಂಗ್ ಇಟ್ಟು ಬಿಟ್ಟೆ, ಅದಕ್ಕ ಅದು ಹೆಣ್ಣು ಹುಟ್ಟಿ ಬಿಟ್ಟೆ ಅಂತ ನಮ್ಮ ಮಮ್ಮಿ ಅಂತಾರ. ಕಿಶದಾಗ ಏನ್ರ ರೊಕ್ಕ ಪಕ್ಕ ಇಟ್ಟೇನ್ವ
ನಮ್ ಕಿಶನಾಗೆಲ್ಲ ಎಲ್ಲಿ ರೊಕ್ಕ ಬರ್ಬೇಕ್ರಿ.
ನೀವೆಲ್ಲಿ ಬಿಡಪ್ಪ, ಎಲ್ಲ ಡಿಜಿಟಲ್ ಮನಿ ಇಡವ್ರ.
ಹೌದೌದು, ಹಾಕ್ರಿ.
ಹ್ಮ್ ಮತ್ತೀಗ ಗಂಡನ ಕೈಯಾಗ ಅರ್ಬಿ ಒಗಸಾಕತಿ ಇನ್ವಾ ನಿಂತ ಅಂತ ಅನ್ನಕ್ ಹೋಗ್ಬಿಟ್ರೆ ಬಾಣಂತದಾಳಕಿ ಅಷ್ಟಾರ ತಿಳ್ಕೊರಿಪ್ಪ. ಬರೀ ನೆಗೆಟಿವ್ ಕಮೆಂಟ್ ಹಾಕ್ತಿರ್ತಾರೆ ಭಾಳ ಜನ. ಅವ ಕೆಲವೊಬ್ರು ಅದಾರ, ಅವ್ರನ್ನ ಒಂದಿಷ್ಟು ಮಂದಿನ ಬ್ಲಾಕ ಮಾಡಿ ಹೋಗೋದ್ ಬಿಟ್ಟ.
ಬಟ್ ಯೂಟ್ಯೂಬ್ನಾಗಿಲ್ಲ, ಇನ್ಸ್ಟಾಗ್ರಾಮ್ನಾಗ ಭಾಳ ಅದಾರ.
ಇನ್ಸ್ಟಾಗ್ರಾಮ್ನಾಗ ಯೂಟ್ಯೂಬ್ನಾಗ ಇದ್ರೆ ಒಂದ್ ಹತ್ತು ಹದಿನೈದು ಮಂದಿ ಇದ್ರ, ಅವ್ರನ್ನೆಲ್ಲ ಬ್ಲಾಕ್ ಮಾಡಿ ಹೋಗ್ಬಿಟ್ಟೆ ನಾನು.
ಹ್ಮ್ ಮತ್ತೇನ್ ಮಾಡ್ಬೇಕು? ಏನ್ ಮಾಡಿದ್ರು ಅವ್ರಿಗೆ ನಮ್ಮನ್ನ ನೋಡಾಕ ಆಗಂಗಿಲ್ಲ.
ಅಂದ್ರ ಅವ್ರ ಕಡೆಯಿಂದ ಅದು ಮಾಡಕ್ ಆಗ್ಲಿಲ್ಲ ಅನ್ಕೂಲ, ಅದನ್ನ ನಾವ್ ಮಾಡಿದ್ದನ್ನ ನೋಡಿ ಅವ್ರ ಏನ್ ಮಾಡ್ಬೇಕ, ಮೋಟಿವೇಟ್ ಮಾಡ್ಕೋಬೇಕು. ಅದನ್ನ ಬಿಟ್ಟು ಅವ್ರ ಏನ್ ಮಾಡ್ತಾರ, ಒಂದ್ ಟೈಪ್ ಉರ್ಕೊಳ್ಳೋದಂತಾರಲ್ಲ, ಹಂಗ್ ಮಾಡಬಾರ್ದು.
ಹ್ಮ್
ನಾ ಈ ಮಾತು ಅನ್ನತೇನ್ ತಪ್ಪ, ಬಟ್ ಹಂಗ್ ಮಾಡ್ಕೋತಾರ ಭಾಳ ಜನ.
ಹ್ಮ್
ಮೋಟಿವೇಟ್ ಆಗ್ಬೇಕು. ನಾನು ನಮ್ಕಿಂತ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ನೋಡಿ ಮೋಟಿವೇಟ್ ಆಗ್ತೇನೆ ನಾನು. ಅವು ಅವ್ರು ಹೆಂಗ್ ಮಾಡಿದ್ರಲ್ಲ, ನಾವು ಹಂಗ್ ಮಾಡ್ಬೋದಲ್ಲ, ಹೆಂಗ ಸಾಧಿಸಿದ್ರ ಅನ್ನೋದನ್ನ ಕಲ್ಕೋಬೇಕು ಜೀವನದಾಗ.
ಹ್ಮ್ ಇದು ಕಲರ್ ಹೋಕೈತೆ ಏನು ಬಿಡ್ರಿ ಅವ್ರು.
ಯಾವ್ದಿದ?
ಹಾ ಹಾಕಿ ಬರ್ರಿ, ಒಳಗಿರ್ತೇನೆ.
ಹ್ಮ್
ಇವತ್ತಿನ ಮೆನು ಒಳಗೆ ನೋಡ್ರಿ, ಊಟಕ್ಕೆ ರೊಟ್ಟಿ ಮತ್ತು
ಸ್ವೀಟ್ ಬಾತ್, ಖಾರ ಬಾತ್.
ಖಾರ ಭಾತ್, ಆಮೇಲೆ ಕ್ಯಾಬೇಜ್ ಪಲ್ಯ ಐತಿ.
ಸ್ವೀಟ್ ಬಾತ್ ಅಂದ್ರೆ ಇದು ರೈಸ್ ಅನ್ನ ಸ್ವೀಟ್ ಐತಿ.
ಹ್ಮ್
ಇದು ಖಾರ ಬಾತ್ ಅಂದ್ರ ಸಪ್ಪನ್ ಬೇಳೆ ಮತ್ತೆ ಕಿಚಡಿ ಟೈಪ್ ಮಾಡ್ಯಾರ ಮಮ್ಮಿ ಅದನ್ನ.
ಹೌದು, ಸ್ಪರ್ಶಾಗೂ.
ಮೂರು ಮಂದಿ ಅದನ್ನ ತಿಂದ್ರ.
Wow super. ಸ್ಪರ್ಶಾಗೂ ಆಕೈತಿ, ನಂಗೂ ಆಕೈತಿ ಅಂತ ಹೇಳಿ ಬ್ಯಾಳಿ, ಅನ್ನ, ಆಮೇಲೆ ತರಕಾರಿ ಎಲ್ಲ ಹಾಕಿ ಮಾಡ್ಯಾರ ಮಮ್ಮಿ.
ಹಾ, ಒಗ್ಗರಣೆ ಹಾಕಿ ಕುಕ್ಕರ್ನ್ಯಾಗ ಹಾಕಿ ಒಂದ್ ಎರಡು ಸಿಟಿ ಹೊಡಿಸ್ಬಿಟ್ರೆ ಒಮ್ಮೆ ಟೈರ್ ಪೈ ಮಸ್ತ್ ಆಕೈತಿ.
ಮೆತ್ತಗ ಅಗದಿ ಫುಲ್ ಮಸ್ತ್ ಆಗೈತಿ. ಬರ್ರಿ ಊಟ ಮಾಡೋಣಂತ.
ಎಸ್,
ನಮ್ಮ ಸಂಸ್ಕೃತಿ ಕರೆಕ್ಟ್ ಊಟ ಮಾಡೋ ಟೈಮಿಗೆ ನೋಡ್ರಿ ಅಲ್ಲಿ ಕಾಲು ಹೆಂಗ್ ಹೊರಗೆ ಬರತ್ತಾವ.
ಸಿಗೋ ಆಕಿ.
ಹ್ಮ್
ಆಕೆಗೆ ತಾಟು ಪ್ಲೇಟಿನ ಸೌಂಡ್ ಕೇಳ್ತೈತಲ್ಲ, ಅದಕ್ಕೆ ಹಂಗ ಮಾಡ್ತಾ ಆಕಿ.
ಹೌದು.
ನಾನು ಕಟ ಕಟ ಮಾಡ್ತೀನಿ ಅಂತೆ.
ಕಿಪ್ ಕಿಪ್ಲಿ ಊಟ ಮಾಡ್ರಿ ಕಿಪ್ಲಿ.
ಕುಂಡ್ರ ಕಿಪ್ಲಿ ಕುಂಡ್ರ.
ನಮ್ಮ ಸ್ಪರ್ಶಾಂದು ಸಾರಿ ಸಂಸ್ಕೃತಿದು ಊಟ ಮಾಡೋ ಮುಂದೆ ಭಾಳ ಕಾಟಿರ್ತೈತಿ.
ಹ್ಮ್
ಊಟ ಮಾಡೋ ಮುಂದೆ ದೇವ್ರ ಮುದ್ದಾಂ ಪರೀಕ್ಷೆ ಮಾಡ್ತಿರ್ತಾನಂತ. ಊಟ ಬಿಟ್ಕೊಂಡು ಇವ್ರು ತುಗಾಕತ್ರ.
ಹ್ಮ್
ನಮ್ಮ ಸ್ಪರ್ಶನೂ ಭಾಳ ಗುಡ್ ಗರ್ಲ್ ಆಗ್ಯಾಳ.
ಆಕಿನ ಊಟ ಮಾಡ್ತಾ ಈಗ ಆಕಿನ ತುತ್ತ ಊಟ ಮಾಡಿ.
Good girl. Appu ಲಘು ಲಘು ಊಟ ಮಾಡಿ ಅಪ್ಪನ ಊಟಕ್ಕೆ ಕಳಸ, ನೀ ತಂಗಿನ ತುಗು ಅಂತೇನು. Okay done. Washing ಮಷಿನ್ಗೆ ಅರ್ಬಿ ಹಾಕಿ ಎಷ್ಟೊತ್ತಾತ, ಎಲ್ಲಿ ಹೋಗ್ಯಾರ ಅಂತ ಹೇಳಿ ನಾ ವಿಚಾರ ಮಾಡಾಕತ್ತೇನಿ. ಹೌದಪ್ಪ, ಬಲ್ಲ ಅಪ್ಪ ಏನ್ ಮಾಡತ್ತಾರ ನೋಡು ಬಾ. ಏನ್ ಮಾಡತ್ರಿ? ಇಲ್ಲ ಬಂದ್ ಕೂತೀರಿ, ಇಲ್ಲ ಬಂದ್ ಕೂತೀರಿ.
ಏನಿಲ್ಲ, ಅದು ಅರ್ಬಿ ಹೆಂಗ್ ಒಣಗಿಸ್ತೈತಿ ಅಂತ ನೋಡಾಕತ್ತೇನಿ ಒಂದ್ ಸ್ವಲ್ಪ.
ನಾಳಿಂದ ನೀವು ಒಣಗಿಸ್ತೀರಿ ನಂಗ
ಏನ್ ನಾ ತಿರ್ಗ್ಲೆ ನಂಗ್ ತಗೊಂಡ್ ಅರ್ಬಿನ ಗರ್ರ ಅಂತ ಮಸ್ಕರಿ ಮೆಸ್ಕಿರಿ.
ಮಷ್ಕೀರಿ. ಬರ್ರಿ ಒಳಗ.
ಬನ್ನಿ ಬನ್ನಿ. ಆತ ಒಂದ್ ಜೀನ್ಸ್ ತೊಳ್ಯಾಕ ಹಾಕಿದ್ನಿ.
ಹ್ಮ್ ಹ್ಮ್
ಜೀನ್ಸ್ ಅವು ಕಲರ್ ಹೋಗೋ ಅರ್ಬಿ ಒಂದಿಷ್ಟು ಇಟ್ಟಿದ್ನಿ. ಅವು ಎಲ್ಲಾ ಕಲರ್ ಹೋಗೋ ಹೋಗುವಲ್ಲಕ್ಕ ಮಿಕ್ಸ್ ಆದ್ರ ಆಗುವಲ್ಲಕ್ಕ ಅಂತೇಳಿ ಅವನ್ನೆಲ್ಲ ಒಮ್ಮ್ಯಾಗ ತೊಳ್ಯಾಕ ಹಾಕೇನಿ.
ಹೌದು. ಹ್ಮ್ ನಮ್ ಸಂಸ್ಕೃತಿ ನೋಡ್ರಿ, ಹೊರಗ್ ಬಂದ್ ಏನ್ ನೋಡಾಕತ್ತ ಗೊತ್ತಿಲ್ಲ, ಮ್ಯಾಲ್ ನೋಡಾತೈತಿ ಒಟ್ಟ.
ನೈಟ್ ನೋಡತ್ತ
ಹ್ಮ್ ಬರ್ರಿ ಒಳಗ.
ಬಂದ್ವಿ ನೋಡ್ರಿ. ಏ ಶ್ವೇತಾ, ಏನ್ ಮಾಡತ್ತ ಸಂಸ್ಕೃತಿ?
ಡಬ್ಬಿದ್ ನೋಡ್ರಿ ಹೆಂಗ್ ಮುಂದ್ ಹೊಂಟೈತಿ. ತಡ್ರಿ, ಅದಕ್ಕ ಕುಂಡಿಗೆ ಹಾಕೊಂಡು.
ಹ್ಮ್.
ಹಾ
ಓ ಮನ್ಕಾಲ್ ಮನ್ಕಾಲ್ ಇದನ್ ಮಾಡ್ತೈತಿ.
ಬರ್ರಿ.
ಹ್ಮ್ ತಮ್ಮಂದ.
ಹ್ಮ್
ತಮ್ಮ ನಂಗೆ ತಂಗಿಗೆ ಹಾಕಿದೆ ಅವ.
ಇದು ಬಂತಿ.
ಹಾ, ಹೋಗ ಮುಂದ್ ಹೋಗ.
ಹ್ಮ್, ಬಾ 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 ಬಾ.
ಸಾಕ ಸಾಕ, ಸುಸ್ತಾತ ಗಾಡಿ.
ಹ್ಮ್
ಇಲ್ಲ ನೋಡ್ರಿ, ಅಜ್ಜ ಮೊಮ್ಮಗಳ ಹೆಂಗ್ ಕುಣ್ಯಾತಾರಕ್ಕೆ ಮುಂದ್ ಬರೋದ್ ನೋಡಿ.
ಹಾ, ಬರ್ರಿ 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 ಬರ್ರಿ.
ನೋಡ್ರಿ, ಇಲ್ಲೇ ಟೈಮ್ ಹನ್ನೊಂದು ಇಪ್ಪತ್ತಾರಕ್ ಬಂದೈತಿ. ಶ್ರೀರಾಮಂದ ಹಾಡ್ ಹಚ್ಕೊಂಡ್ ನಮ್ಮ ಪಪ್ಪ ಮಮ್ಮಿ ಇದನ್ನ ತೂಕೊಂತ ಕೂತಾರ. ಇಲ್ಲದ ಆಕಿ ಮುಖ ಎಲ್ಲ ತಕ್ಕಿದ
ಮಕ್ಕೊಂಡಿತ್ ನಾವು.
ಗಲ್ಲದ ಮೇಲೆ ಕೈ ಇಟ್ಕೊಂಡ್ ಮಕ್ಕೊಂಡ ನೋಡ್ರಿ. ಶಂಕು ಶಂಕುತಿ
ಮಲ್ಕೊಂಡ್ಬಿಡಿ.
ಕರ್ಕೊಂಡು ಹೋಗ್ಲೇನ?
ತಡಿ, ಮಕ್ಕಳು ಒಂದ್ ಕಿತ್ತ.
ತಂದು ಕೊಡ್ತೀಯ ಮೇಲೆ?
ಹ್ಮ್.
ಹ್ಞೂ, ನಾ ಹೋಗಿರ್ತೇನೆ ನೋಡಿ ಮೇಲೆ ಹಂಗಿತ್ತ.
ಹ್ಮ್.
ಮಲ್ಗಸ್ರಿ ಮಲ್ಗಸ್ರಿ. ಹೇಳ್ಬೇಕಂದ್ರ ಮುಂಜಾನಿಂದ ವ್ಲಾಗ್ ತಗೋಬೇಕಿತ್ತು, ಮುಂಜಾನಿಂದ ವ್ಲಾಗ್ ತಗೊಂಡಿಲ್ಲ, ಸಂಜೆಯಿಂದ ವ್ಲಾಗ್ ತಗೊಳಕ್ ಸ್ಟಾರ್ಟ್ ಮಾಡೀನಿ. ಯಾಕಪ್ಪ ಅಂತಂದ್ರ ಮುಂಜಾನಿಂದ ನಾನು ನಮ್ಮ ಅತ್ತಿ ಜೋಡಿ ಟೈಮ್ ಸ್ಪೆಂಡ್ ಮಾಡಕತ್ತಿದ್ನಿ. ಯಾಕಂದ್ರ ಅತ್ತಿಯರು ಊರಿಗೆ ಹೊಂಟ್ ನಿಂತಿದ್ರು, ಅತ್ತಿಯರ್ನ ಊರಿಗೆ ಕಳ್ಸಾಕ್ ನನಗೆ ಒಟ್ಟೊಟ್ಟು ಮನಸ್ಸಿರ್ಲಿಲ್ಲ, ಏನೋ ಗೊತ್ತಿಲ್ಲ. ನಮ್ಮ ಅತ್ತಿ ಜೋಡಿ ಭಾಳ ಅಟ್ಯಾಚ್ಮೆಂಟ್ ಐತ್ ನನಗ. ಆ, ಅಂತೂ ಮತ್ ಏನ್ ಮಾಡಕ್ ಬರಂಗಿಲ್ಲ, ಅತ್ತಿಯಾರ ಊರಿಗೆ ಹೋಗ್ತೇನೆ ಅಂತ ಅಂದ್ಕೂಡ್ಲೆ ಅವ್ರನ್ನ ಹೋಗಿ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬಂದೆ. ಅದಾದ್ಮೇಲೆ ಏನೇನೆಲ್ಲ ಆತು ಅಂತೇಳಿ ನೋಡಿದ್ರಿ ನೀವು. ಇವತ್ತಿನ ವ್ಲಾಗ್ ಹೆಂಗ್ ಅನಿಸ್ತು ನಿಮ್ಗೆ? ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ತಿಳಿಸ್ರಿ ಅಂತ ಹೇಳ್ತಾ ಮತ್ತೊಂದು ಇಂಥದ ಡಿಫ್ರೆಂಟ್ ಆಗಿರೋ ವ್ಲಾಗ್ ಒಳಗೆ ಸಿಗುನಂತ. ಜಗಜ್ಯೋತಿ ಶಿವಶ್ರೀ ಸಿದ್ಧಾರೂಢ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಓಂ ನಮಃ ಶಿವಾಯ.